ಅಥ ಪ್ರಥಮೋಧ್ಯಾಯಃ ಅರ್ಜುನ ವಿಷಾದ ಯೋಗಃ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಯುದ್ಧಾಕಾಂಕ್ಷಿಗಳಾಗಿ ಧರ್ಮಭೂಮಿ ಕುರುಕ್ಷೇತ್ರದಲ್ಲಿ ಸಮ್ಮಿಲಿತರಾದ ನನ್ನವರಾದ ದುರ್ಯೋಧನಾದಿಗಳು, ಪಾಂಡುರಾಜನ ಮಕ್ಕಳಾದ ಧರ್ಮರಾಜಾದಿಗಳು ಏನನ್ನ ಮಾಡಿದರು ಎಂದು ಧೃತರಾಷ್ಟ್ರನು ಸಂಜಯನನ್ನು ಕೇಳಿದನು. ಆಗ ಸಂಜಯ ಹೇಳ್ತಾನೆ, ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೇಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಸಂಜಯನು ಒಂಬತ್ತು ಶ್ಲೋಕಗಳಲ್ಲಿ ಇರುವ ವಿಷಯವನ್ನು ಅಹುರರಾದವರು ರಾಜನಾದ ದುರ್ಯೋಧನನು ಯುದ್ಧ ಸಂಸಿದ್ಧ ವ್ಯೂಹಬದ್ಧ ಪಾಂಡವ ಸೈನ್ಯವನ್ನು ಕಂಡು ಆಚಾರ್ಯ ದ್ರೋಣರ ಬಳಿಗೆ ಬಂದು ಮಾತನಾಡತೊಡಗಿದನು.